ಹಲೋ ಸ್ನೇಹಿತರೆ, ನಮಸ್ಕಾರ ನಮಸ್ಕಾರ ಕರ್ನಾಟಕ. ತುಂಬ ದಿನಗಳ ನಂತರ ಒಂದು ನಮ್ಮ ಮನೆ ಏನು ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದರ ರಿಲೇಟೆಡ್ ಒಂದು ಕಂಟೆಂಟ್ ಇಟ್ಕೊಂಡು ಒಂದು ಎಜುಕೇಷನ್ ವೀಡಿಯೋ ಇಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಓಕೆ, ಇದೊಂದು ಯೂಟ್ಯೂಬ್ ಚಾನಲ್, ನನ್ನ ಏನು Kashyap Vlogs Kannada channel YouTube channel ಏನಿದೆ, ಬರೀ ಹೌಸ್ ಕನ್ಸ್ಟ್ರಕ್ಷನ್ ರಿಲೇಟೆಡ್ ವೀಡಿಯೋಸ್ ಮಾತ್ರ ಇರಲ್ಲ. ಇಲ್ಲಿ ನಿಮಗೆ ಲ್ಯಾಂಡ್ ರೆಕಾರ್ಡ್ಸ್ ಯಾವ ಥರ ಚೆಕ್ ಮಾಡೋದಾಗಿರ್ಬೋದು, ಎನಿ ಎಜುಕೇಷನ್ ವೀಡಿಯೋ, ಒಂದು ಮಕ್ಕಳದು ಕ್ರಾಫ್ಟ್ಗಳಾಗಿರ್ಬೋದು, ಇದೇ ಥರ ಲರ್ನಿಂಗ್ ವೀಡಿಯೋಸು ತುಂಬ ಇರುತ್ತೆ. ಎಲ್ಲ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಲರ್ನಿಂಗ್ ವೀಡಿಯೋಸು ಇದರಲ್ಲಿ ಮೂಡಿಬರುತ್ತೆ. ಓಕೆ, ನಮ್ಮ ಮನೆ ಕನ್ಸ್ಟ್ರಕ್ಷನ್ದು ಒಂದಷ್ಟು ವೀಡಿಯೋಸು ತುಂಬ ದಿನಗಳ ನಂತರ ನಿಮ್ಗೆ ಯಾವುದೇ ನಾನು ಪೋಸ್ಟ್ ಮಾಡಿರಲಿಲ್ಲ, ಬಟ್ plastering ಕೆಲಸಗಳು ನಡೀತಾ ಇತ್ತು. ಸೊ ನಾನು ಕೂಡ ಸ್ವಲ್ಪ ಪರ್ಸ್ನಲ್ ವರ್ಕಲ್ಲಿ ಬ್ಯುಸಿ ಇದ್ದೆ. ಸೊ ಹಾಗಾಗಿ ಯಾವುದೇ ವೀಡಿಯೋಗಳನ್ನ ಇನ್ಪುಟ್ ಮಾಡಲಿಕ್ಕಾಗಿರಲಿಲ್ಲ. ಸೊ ಈ plastering ಕೆಲಸದಲ್ಲಿ ಒಂದಷ್ಟು ತಪ್ಪುಗಳು ಆಗಿದೆ. ತಪ್ಪುಗಳು ಅನ್ನೋದಕ್ಕಿಂತ plastering ಕೆಲಸಗಳು ತುಂಬ ಜಾಸ್ತಿ ಟೈಮ್ ತಗೊಳ್ತಾ ಇದೆ. ಏನಕ್ಕೆ ಟೈಮ್ ತಗೊಳ್ತಾ ಇದೆ ಅದೆಲ್ಲದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ Kashyap Vlogs Kannada channel, ನನ್ನ ಯೂಟ್ಯೂಬ್ ಚಾನಲ್ ಏನಿದೆ, ಇಲ್ಲಿ ಬರುವ ಕಂಟೆಂಟ್ಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಂಟೆಂಟ್ಗೆ ಬರೋಣ. ಸೊ ಇದೊಂದು ನಮ್ಮ ಮನೆಯ ಸೀಲಿಂಗ್ plastering ಆಗಿರುವಂಥ ವಿಡಿಯೋ. ಒಂದು ಸೀಲಿಂಗ್ ಪ್ಲಾಸ್ಟರ್ನ ಮಾಡ್ತಾ ಇದ್ದಾರೆ. ಇದು ಸಿಮೆಂಟ್ ಸೀಲಿಂಗ್ ಅಂತ ಸೀಲಿಂಗಲ್ಲಿ ನಮ್ಗೆ ಅಂಥ ವ್ಯತ್ಯಾಸನ ಆಗಲಿಲ್ಲ. ಯಾಕಂದರೆ ಸೆಂಟ್ರಿಂಗ್ ಕೆಲಸ ಸೀಲಿಗೆ ಓಕೆ, ಒಂದು ಲೆವೆಲಿಗೆ ಓಕೆ ಇತ್ತು. ಸ್ವಲ್ಪ ಸಣ್ಣ ಪುಟ್ಟ ಆಯ್ಕೆಗಳು ಜಾರಿ ಇರುವಂಥದ್ದು ಅಲ್ಲೆಲ್ಲ ಚಿಪ್ ಮಾಡಿಕೊಂಡು ಮಾಡಿದ್ದೀವಿ. ತುಂಬ ಅಂತ ಅನ್ಇವನ್ ಇರುವಂಥದ್ದು ಕಾಣಲಿಲ್ಲ. ಓಕೆ, ನೆಕ್ಸ್ಟ್ ಗೋಡೆ ಅಂತ ಬಂದಾಗ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಮನೆಯನ್ನು ಕಟ್ಟಬೇಕಾದ್ರೆ. ಒಂದು ಮನೆ ಅಂತ ಕಟ್ಟಬೇಕಾದ್ರೆ ನಿಮಗೆ ಗೋಡೆ ಅಥವಾ ಪಿಲ್ಲರ್ಗಳು ಅಥವಾ ಕಾಲಮ್ಗಳು ವ್ಯತ್ಯಾಸ ಆದಾಗ ನಿಮಗೆ ವ್ಯತ್ಯಾಸ ಅಂತಂದರೆ ಒಂದು ಆ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು, ಇಲ್ಲಾಂದ್ರೆ ಒಂದು 10 mm ಅಥವಾ 1 ಇಂಚು ವ್ಯತ್ಯಾಸ ಆದಾಗ ನಿಮಗೆ ಸಾರಣೆ ಅಂತ ಏನು ಮಾಡ್ತೀವಿ ರೀ, plastering ಅಂತ ಮಾಡಬೇಕಾದ್ರೆ ತುಂಬ ಹೆವಿಯಾಗಿ ನಿಮಗೆ ಆ ಥಿಕ್ನೆಸ್ಸು, ಗಾರೆ ಥಿಕ್ನೆಸ್ಸು ಕೂತ್ಕೊಳ್ಳುತ್ತೆ, ತುಂಬ ದಪ್ಪವಾಗಿ ಕೂತ್ಕೊಳ್ಳುತ್ತೆ. ಯಾಕೆಂದರೆ ನೀವು ಒಂದು ಗುಂಡನ್ನು ಇಳಿಬಿಟ್ಟಾಗ ಅಥವಾ ಲೆವೆಲಿಂಗ್ ಅಂತ ಹೋದಾಗ ನಿಮ್ಗೇನಾಗುತ್ತೆ, ಆ ಕ್ಲೀನಾಗಿ ಔಟರ್ ಸರ್ಫೇಸ್ ಬರಬೇಕು ಅಂದಾಗ ನಿಮಗೇನಾಗುತ್ತೆ, ತುಂಬ ಹೆವಿಯಾಗಿ ಗಾರೆಯನ್ನು ಕೂತ್ಕೊಳ್ಳುತ್ತೆ. ಓಕೆ, ಸೊ ನಮ್ಮ ಬಿಲ್ಡಿಂಗಲ್ಲಿ ಅದೇ ಥರ ಸೆಂಟ್ರಿಂಗ್ ಕೆಲಸಗಳು ಸ್ವಲ್ಪ ವ್ಯತ್ಯಾಸಗಳಾಗಿತ್ತು. ಪಿಲ್ಲರ್ಗಳು ಆ ಕಡೆ ಈ ಕಡೆ ಅರ್ಧ ಇಂಚು, ಗೋಡೆ ಕಟ್ಟುವುದ್ರಲ್ಲಿ ವ್ಯತ್ಯಾಸ. ಸೊ ನಾವು ಬರೀ ಸೆಂಟ್ರಿಂಗ್ ಕೆಲಸ ಅಂತ ಹೇಳಲ್ಲ, ಗೋಡೆಯವ್ರದ್ದು ಮಿಸ್ಟೇಕ್ ಇದೆ, ಸೆಂಟ್ರಿಂಗ್ ಕೆಲಸವ್ರದ್ದು ಮಿಸ್ಟೇಕ್ ಇದೆ. ಆ ಮಿಸ್ಟೇಕಿಂದ ನಮಗೆ ಗಾರೆಗೆ ಏನು ಕೂತ್ಕೊಳ್ಳುತ್ತೆ ಅದು ತುಂಬ ಹೆವಿ ಕೂತ್ಕೊಳ್ತದೆ. ಸೊ ಇದೊಂದು ಇಮೇಜಲ್ಲಿ ನೀವು ನೋಡ್ಬೋದು, ಆಲ್ಮೋಸ್ಟ್ ನಿಮಗೆ 1 ಇಂಚಷ್ಟು ಕೂರ್ತಾ ಇದೆ, 25 mm ಅಷ್ಟು ಗಾರೆಯನ್ನು ಇದರಲ್ಲಿ ಕೂರ್ತಾ ಇದೆ. ಸೊ ಇದು ತುಂಬ ಹೆಚ್ಚಿನ ಕಡೆಯಲ್ಲಿ 1 ಇಂಚ್ ಲೆವೆಲಿಗೆ ಕೂರ್ತಾ ಇದೆ, ಯಾಕಂದರೆ ತುಂಬ ವ್ಯತ್ಯಾಸಗಳು ಕಾಣ್ತಾ ಇದೆ. ಸೊ ಅದರ ಆಪೋಸಿಟ್ ತುಂಬ ಕಡಿಮೆ ಕೂರ್ತಾ ಇದೆ, 10 mm 5 mm ಕೂರ್ತಾ ಇದೆ. ಸೊ ಇದು ಏನು ಮಾಡಲಿಕ್ಕಾಗಲ್ಲ, ಸಿಚುವೇಶನ್ ಆಗಿದೆ. ನಮ್ಮ ಲಕ್ಕಿಲಿ ನಮಗೆ ಯಾವ ಸೈಡಲ್ಲಿ ನಮಗೆ ಪಶ್ಚಿಮ ಮತ್ತು ದಕ್ಷಿಣ ದಿಕ್ಕಲ್ಲಿ ಏನು ಮಳೆ ನೀರೇನು ನಮಗೆ ಬಿಲ್ಡಿಂಗಿಗೆ ಬೀಳುತ್ತೆ, ಆ ದಿಕ್ಕಲ್ಲೇ ಮಳೆಗಾಲದಲ್ಲಿ ನೀರು ಬೀಳುತ್ತೆ, ಆ ದಿಕ್ಕಲ್ಲೇ ನಮಗೆ ತುಂಬ ಹೆವಿಯಾಗಿ ಒಂದು 40 mm ಅಷ್ಟು, ಸಾರಿ ಒಂದು 30 mm ಅಷ್ಟು, 35-40 mm ಅಷ್ಟು ಗಾರೆ ಕೂರ್ತದೆ. ಸೊ ತುಂಬ ಕಡೆ ನಿಮಗೆ ಗೊತ್ತಿರುತ್ತೆ, ಮಲೆನಾಡಲ್ಲಿ ಎರಡೆರಡು ಸರಿ ಕೆಲವು ಕಡೆ ಗಾರೆನ ಮಾಡ್ತಾರೆ, ಪ್ಲಸ್ ಸಾರಣೆನ ಮಾಡ್ತಾರೆ, ಪ್ಲಾಸ್ಟರ್ನ ಮಾಡ್ತಾರೆ. ಸೊ ಆ ಅವಶ್ಯಕತೆ ನಮಗೆ ಒಂದೇ ಸರಿ ಇಲ್ಲಿ ಕಂಪ್ಲೀಟ್ ಆಗ್ತದೆ. Because of ಇವೆಲ್ಲ ಸಣ್ಣ ಪುಟ್ಟ ಲೇಬರ್ಗಳು ಅಥವಾ ಸೆಂಟ್ರಿಂಗಲ್ಲಿ ಆಗಿರುವಂಥ ದೋಷಗಳಿಂದ. ಸೊ ನೋಡ್ಬೋದು, ಇದರಲ್ಲಿ ನೋಡೋ ಆಲ್ಮೋಸ್ಟ್ ನಿಮಗೆ ಸೊ ಒಂದು 22 mm ಅಷ್ಟು ಕೂತಿದೆ ಈ ಇಮೇಜಲ್ಲಿ. ಸೊ ನೆಕ್ಸ್ಟ್ ನೋಡ್ಬೋದು ಇಲ್ಲಿ ನೀವು, ಇದು ಆಲ್ಮೋಸ್ಟ್ 42 mm ತನಕ ಹೊರಟೋಗ್ಬಿಟ್ಟಿದೆ ನೋಡಿ ಥಿಕ್ನೆಸ್ 40. ಸೊ ಆಲ್ಮೋಸ್ಟ್ ಎರಡು ಸರಿ plastering ಮಾಡಿದಷ್ಟು 42 mm ಅಷ್ಟು ಕೂತ್ಕೊಂಡಿದೆ. ಸೊ ಇದು ನಮಗೆ ಇನ್ಸೈಡ್ ಬಂದಿದೆ, ಇನ್ಸೈಡ್ ವಾಲಲ್ಲಿ ಬಂದಿರುವಂಥದ್ದು. ಇದು ತುಂಬ ನಮಗೆ ಅಂಥ ಪ್ರಯೋಜನ ಅಂತಲ್ಲ, ಯಾಕಂದರೆ ಇನ್ಸೈಡ್ ನಿಮಗೆ ಮಾಯಿಶ್ಚರ್ ಬೆನಿಫಿಟ್ ಆಗ್ತಿತ್ತು, ಫಿಟ್ ಆಗ್ತಿತ್ತು, ಫಿಟ್ ಆಗ್ತಿತ್ತು, ಫಿಟ್ ಆಗ್ತಿತ್ತು, ಫಿಟ್ ಆಗ್ತಿತ್ತು, ಫಿಟ್ ಆಗ್ತಿತ್ತು. ಸೊ ಇದೊಂದು ನೋಡ್ಬೋದು ನೀವು. ಸೊ ಇದು ಕೂಡ ಆಲ್ಮೋಸ್ಟ್ ಇದೆ. ಸೊ ನಾನು ಎಲ್ಲ ಕಡೆ ತುಂಬ ಮೆಜರ್ ಮಾಡ್ಲಿಕ್ಕೆ ಹೋಗಲಿಲ್ಲ, ತುಂಬ ಕಡೆ ಇದೊಂದು ಎಜುಕೇಷನಲ್ ವೀಡಿಯೋಸ್ ಆಗಲಿ ಅಂತ ಅಂದ್ಬಿಟ್ಟು. ಸೊ ನೋಡಿ, ಕಾಲಮು ಸೆಂಟ್ರಿಂಗಲ್ಲಿ ಅಥವಾ ಮನೆ ಕಟ್ಟಬೇಕಾದ್ರೆ ಗೋಡೆ ಕಟ್ಟಬೇಕಾದ್ರೆ ವ್ಯತ್ಯಾಸದಿಂದ ಇವೆಲ್ಲ ಆಗಿರುವಂಥದ್ದು. ಸೊ ನಮಗೆ ಈಗ plastering ಅವರಿಗೆ ಕ್ಲಿಯರಾಗಿ ನಾವು ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. Outer look is very very important. ನೀವು ನಾನು ಯಾವುದೇ ಕಾರಣಕ್ಕೂ ಎಲ್ಲೇ ಚೆಕ್ ಮಾಡಿದರೂ ಅದು ನೀಟಾಗಿ ಕೂತ್ಕೊಳ್ಬೇಕು ಅಂತೇಳಿ. ಓಕೆ, ಅಂದರೆ ಮೀನ್ಸ್ ಎಲ್ಲ ಲೆವೆಲಿಂಗ್ ಕಾಣಬೇಕು ಅಂತೇಳಿ ಅದ್ರ ಪ್ರಕಾರ plastering ಮಾಡ್ತಾ ಇದ್ದಾರೆ. ಹಾಗಾಗಿ ತುಂಬ ದಪ್ಪವಾಗಿ ಸಾರಣೆ ಏನಿದೆ ಕೂರ್ತಾ ಇದೆ, ತುಂಬ ದಪ್ಪವಾಗಿ ಕೂರ್ತಾ ಇದೆ. ಸೊ ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೆ, ನಮ್ಮ ಮನೆಯಲ್ಲಿ ನಾವು ಪ್ಲಾಸ್ಟರಿಂಗಿಗೆ ಯೂಸ್ ಮಾಡುವಂಥ ರೇಷಿಯೋ ಬಂದ್ಬಿಟ್ಟು 1:3, ಅಂದರೆ ಒಂದು ಮೂಟೆ ಸಿಮೆಂಟಿಗೆ ನಾವು 3 ಮೂಟೆಯಷ್ಟು ಮರಳನ್ನು ಹಾಕ್ತಾಯಿದ್ದೀವಿ. 1:3 ತುಂಬ ಸ್ಟ್ರಾಂಗಾಗಿ ಮಾಡ್ತಾಯಿದ್ದೀವಿ. ಯಾಕಂದರೆ ನಾವು ಯೂಸ್ ಮಾಡಿರುವಂಥ ಬ್ರಿಕ್ ಬಂದ್ಬಿಟ್ಟು 6 ಇಂಚ್ ಬ್ರಿಕ್, ಮತ್ತು ನಮ್ಮ ಮನೆಯಲ್ಲಿ ತುಂಬ ದಕ್ಷಿಣ ದಿಕ್ಕಿಗೆ ಓಪನ್ ಸ್ಪೇಸ್ ಇದೆ, ಮಳೆ ನೀರು ಹೊಡೆಯೋ ಚಾನ್ಸಸ್ ಇದೆ. ಹಾಗೆ ಪಶ್ಚಿಮ ದಿಕ್ಕಲ್ಲೂ ಹಾಗೆ ತುಂಬ ಓಪನ್ ಸ್ಪೇಸ್ ಇದೆ. ಹಾಗಾಗಿ ತುಂಬ ಅಂದರೆ ಎಲ್ಲ ಸೈಡನ್ನು ತುಂಬ ಓಪನ್ ಸ್ಪೇಸ್ ಇದೆ. ಹಾಗಾಗಿ ವಿತ್ ಕೆಮಿಕಲ್ ಹಾಕ್ಬಿಟ್ಟು, ಅಲ್ಟ್ರಾಟೆಕ್ ಕೆಮಿಕಲ್ ಹಾಕ್ಬಿಟ್ಟು ನಾವು plastering ಕೆಲಸವನ್ನು ಮಾಡ್ತಾಯಿದ್ದೀವಿ. ಓಕೆ, ತುಂಬ ಸ್ಟ್ರಾಂಗ್ ಆಗಿರಲಿ, ಯಾವುದೇ ಕಾರಣಕ್ಕೂ ಮಾಯಿಶ್ಚರ್ ಮಳೆಗಾಲದಲ್ಲಿ ಎಂಟ್ರಿ ಆಗಬಾರ್ದು ಅಂತ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾಯಿದ್ವಿ. ಮೇ ಬಿ ಆಗ್ಬೋದು, ಆಗದೇನೂ ಕೂಡ ಇರ್ಬೋದು, ನೋಡೋಣ ಏನಾಗುತ್ತೆ. ಒಂದು 3 floor building, so may be ಮಳೆ ನೀರು ಬರ್ತಾಯಿದ್ರೆ, ಮಾಯಿಶ್ಚರ್ ಬರ್ತಾಯಿದ್ರೆ ಆಶ್ಚರ್ಯನೇ. ತುಂಬ ಎಲ್ಲ ಜನ ಎಕ್ಸ್ಪೀರಿಯನ್ಸ್ ಪೀಪಲ್ ಬಂದವರೆಲ್ಲ ಹೇಳ್ತಾ ಇದ್ದಾರೆ ಮಾಯಿಶ್ಚರ್ ಬಂದೇ ಬರುತ್ತೆ, ಒಳಗಡೆ ಥಂಡಿ ತಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ನಾವು ಆದಷ್ಟು ಮುಂಜಾಗ್ರತಾ ಕ್ರಮ ತಗೊಂಡು ಮಾಡ್ತಾ ಇದ್ದೀವಿ ಪ್ಲಾಸ್ಟಿಂಗನ್ನು, ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಓಕೆ, ಸೊ ಇದು ತುಂಬ ಒಂದು ಇಂಪಾರ್ಟೆಂಟ್ ವಿಡಿಯೋ. ನಿಮ್ಮ ಮನೆ ಏನಾದರೂ plastering ಅಥವಾ ನೀವು ಸ್ವಂತ ಅಂದರೆ ನೀವೇ ಮೆಟೀರಿಯಲ್ ಕೊಟ್ಟು ಮಾಡಿಸ್ಬೇಕಾದ್ರೆ ನೀವು ಇದೊಂದು ಪಾಯಿಂಟನ್ನು ಕನ್ಸಿಡರ್ ಮಾಡಬೇಕಾಗತ್ತೆ. ಸೆಂಟ್ರಿಂಗನ್ನು, ಮನೆಯ ಸೆಂಟ್ರಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಸ್ಟಾರ್ಟರ್ ಮೆಥಡನ್ನು ಇಟ್ಕೊಂಡು ಮಾಡಿ ಅಂತ ಹೇಳ್ತಾ, ಯಾಕೆಂದರೆ ನಿಮಗೆ ಒಂದು ದಾರ ಕಟ್ಬಿಟ್ಟು ಮಾಡಿದಾಗ ಈ ಥರ ವ್ಯತ್ಯಾಸಗಳು ಆಗುತ್ತೆ, ಆ ಕಡೆ ಈ ಕಡೆ ಆಗುತ್ತೆ. ಆದಷ್ಟು ತುಂಬ ಒಳ್ಳೆ ಸ್ಕಿಲ್ಲಡ್ ಲೇಬರ್ ಹಾಕ್ಬಿಟ್ಟು ಒಂದು ಮನೆಯ ಸೆಂಟ್ರಿಂಗ್ ಕೆಲಸನ ಮಾಡಿ ತುಂಬ, ಇಲ್ಲಾಂದರೆ ಅರ್ಧಂಬರ್ಧ ಕೆಲಸ ಕಲ್ತವರಿಂದ ಈ ಥರ ಆಗುವಂಥ ಲಕ್ಷಣಗಳಿರುತ್ತೆ. ಮತ್ತು ಜವಾಬ್ದಾರಿಯಿಂದ ಮಾಡಬೇಕು. ಅರ್ಧಂಬರ್ಧ ಕೆಲಸ ಕಲ್ತವನು ಕೂಡ ಜವಾಬ್ದಾರಿಯಿಂದ ಮಾಡಿದಾಗ ಈ ಲೋಪದೋಷಗಳು ತುಂಬ ಕಡಿಮೆ ಇರುತ್ತೆ. ಸೊ ನಮಗೆ ತುಂಬ ಇದು ಬರ್ಡನ್ ಆಗಿದೆ. ಆಲ್ಮೋಸ್ಟ್ ಒಂದು 10 ಮೂಟೆ ಸಿಮೆಂಟ್ ಹೋಗೋ ಜಾಗದಲ್ಲಿ ಈಗ 20 ಮೂಟೆ ಸಿಮೆಂಟ್ ಹೋಗ್ತಾ ಇದೆ. ಸೊ ಇವೆಲ್ಲವೂ ಕೂಡ ನಮಗೆ ಅಡಿಷ್ನಲ್ ಬರ್ಡನ್ ಆಗ್ತಾ ಇದೆ. ಓಕೆ, ಸೊ ಇದೊಂದು ಇಂಪಾರ್ಟೆಂಟ್ ಒಂದು learning video. Okay, thank you ಸ್ನೇಹಿತರೆ, ಬಾಯ್ ಬಾಯ್.